ಒಂದು ಅಪ್ಡೇಟು, ಎಲ್ಲ ನ್ಯೂಸ್ ಚಾನಲ್ಗಳ ಡಿಜಿಟಲ್ ಪ್ಲಾಟ್ಫಾರ್ಮ್ಸಲ್ಲಿ ನನ್ನ ಒಂದು ನ್ಯೂಸ್ ಹಾಕ್ತಿದ್ದಾರೆ. ಆ್ಯಂಡ್ ನಾನು ನನ್ನ ಸ್ಟೋರಿಯಲ್ಲಿ ಶೇರ್ ಮಾಡ್ಕೊಂಡಿರೋದು. ಆ, ಕೆಲವೊಬ್ರಿಗೆ ಕೆಲವೊಬ್ಬರಿಗೆ ನೀಟಾಗಿ ಹಾಕೋರಿಗೆ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ಆದರೆ ಎಲ್ರಿಗೂ ಅಲ್ಲ, ದಯವಿಟ್ಟು ತಿಳ್ಕೊಳ್ಳಿ. ಆ್ಯಂಡ್ ನೀವು ನಾನು ಹೇಳಿರೋದು ಒಂದಾದರೆ ಅದಕ್ಕೆ ಇನ್ನೊಂದು ಕತೆ ಕಟ್ಕೊಂಡು ಮಸಾಲೆ ಮಾಡಿಕೊಂಡು ನೆಗೆಟಿವ್ ತಮ್ನೇಲ್ಗಳನ್ನ ಹಾಕೊಂಡು ತುಂಬ ಅದ್ಭುತವಾದ ನರೇಷನ್ಗಳನ್ನ ಕೊಟ್ಕೊಂಡು ದಯವಿಟ್ಟು ನ್ಯೂಸ್ ಹಾಕಬೇಡಿ. ಆ್ಯಂಡ್ ದಯವಿಟ್ಟು ಹಾಕಬೇಡಿ, ಪರ್ಮಿಷನ್ ಇಲ್ಲದೆ ಹಾಕಬೇಡಿ. ಆ್ಯಂಡ್ ಈ ವಿಷಯಕ್ಕೂ ನನ್ನ ಒಂದು ಮಾಡ್ಲಿಂಗ್ ಪಿಕ್ಚರ್ನ ಬೆರೆಸಿ ಹಾಕೋದಕ್ಕೂ ಏನು ಸಂಬಂಧ ಇದೆ? ಆ ಮಾಡ್ಲಿಂಗ್ ಪಿಕ್ಚರ್ ಹಾಕಿದಾಗ ನೋಡುವಂಥ ಆಡಿಯನ್ಸ್ಗೆ ಒಂದು ಬೇರೆ ಥರನೇ ಇಂಪ್ರೆಷನ್ ಬರುತ್ತೆ. ಸೊ ಅಲ್ಲಿ ಕೆಳಗಡೆ ಅವರು ನೆಗೆಟಿವ್ ಕಮೆಂಟ್ ಮಾಡ್ತಾ ಹೋಗ್ತಾರೆ. ಸೊ ನಿಮ್ಮ ಒಪಿನಿಯನ್, ಆ ಥರ ಪಿಕ್ಚರ್ ಕ್ಲಬ್ ಮಾಡೋದು ನಿಮ್ಮ ಒಪಿನಿಯನ್ ಏನು ಹೇಳಿ ಅಂತ ಹಾಕೋದು. What you are up to, ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ? ಯಾರು ಏನು ಉಸಿರಾಡಂಗೆ ಇಲ್ವಾ ಹಂಗಿದ್ರೆ ನಿಮ್ಗಳ ಮಧ್ಯೆ? ನಾನು ಕೇಳ್ಕೊತಾ ಇದ್ದೀನಿ ಸ್ಟೋರಿ ಮೂಲಕ, ಎಲ್ಲರೂ ಡಿಲೀಟ್ ಮಾಡಿ. ಆ್ಯಂಡ್ ಯಾರೇ ನಾನು ಪರ್ಮಿಷನ್ ಕೊಟ್ಟಿದ್ದೀನಿ, ಆಬ್ವಿಯಸ್ಲಿ ಅವ್ರ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದಾರೆ ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಹಾಕಿದ್ದಾರೆ. ಸೊ ಹಾಕಬೇಡಿ. ಆ್ಯಂಡ್ ನಾನು ಇದು ಎಲ್ಲ ಯಾರ್ಯಾರು ನನ್ನ ನ್ಯೂಸ್ ಹಾಕ್ತಿದಾರೆ ಅವ್ರುಗಳಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನೀವು ಆಲ್ರೆಡಿ ಹಾಕಿದ್ರೆ ಆ, ಅದೇನಾದರೂ ಕೆಟ್ಟದಾಗಿದ್ದರೆ ಡಿಲೀಟ್ ಮಾಡಿ. ನೆರೇಟಿವ್ ಕೆಟ್ಟದಾಗಿಲ್ಲ, ಜಸ್ಟ್ ನಾನು ಹೇಳ್ದಂಗೆ ಹಾಕಿದ್ದೀರಾ ಅಂತಂದರೆ ಎಸ್ ಇಟ್ಕೊಳ್ಳಿ, ಬಟ್ ಕಮೆಂಟ್ ಸೆಕ್ಷನ್ ಆಫ್ ಮಾಡಿ. ಆ್ಯಂಡ್ ಯಾವುದೋ ನ್ಯೂಸ್ಗೆ ಇನ್ಯಾವುದನ್ನೋ ಕ್ಲಬ್ ಮಾಡೋದು, ಲಿಂಕ್ ಮಾಡೋದು, ಇದೆಲ್ಲ ಮಾಡಬೇಡಿ, ದಯವಿಟ್ಟು ದಯವಿಟ್ಟು ಮಾಡಬೇಡಿ. ಆ್ಯಂಡ್ ನಾನು ನಿಮ್ಮ ಹತ್ರ ಬಂದಿಲ್ಲ ನನಗೆ ನ್ಯೂಸ್ ಮಾಡಿಕೊಡಿ ಅಂತ, ಅಥವಾ ನಾನು ನಿಮಗೆ ನ್ಯೂಸ್ ಕೊಟ್ಟಿಲ್ಲ, ನನ್ನ ಸ್ಟೋರಿಯಲ್ಲಿ ನಾನು ಹಾಕ್ಕೊಂಡಿದ್ದೀನಿ. So I hope you will value my zone ಅಂತ ಅನ್ಕೋತೀನಿ. ಸುಮ್ಮನೆ ಏನೋ ಒಂದು ತೊಗೊಂಡು ಅದಕ್ಕೆ ಒಂದು ನನ್ನ ಇನ್ಸ್ಟಾಗ್ರಾಮಲ್ಲಿರುವಂಥ ಒಂದು ಮಾಡ್ಲಿಂಗ್ ಪಿಕ್ಚರ್ನ ಅಡ್ಜಸ್ಟ್ ಮಾಡಿ ಇವ್ರಿಗೂ ಮಾಡಿದ್ರಂತೆ ಹಂಗಂತೆ ಶಿಷ್ಣ ಈ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ನರೇಷನ್ ಮಾಡೋದನ್ನ ಬಿಟ್ಬಿಡಿ. ನಾನು ಹೇಳಿರೋದೇನಲ್ಲಿ ಅದನ್ನು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಅದಕ್ಕೆ ನೀವು ಇನ್ನೊಂದು ಅರ್ಥ ಕಟ್ಕೊಂಡು ಜನಗಳು ಬಂದು ಹಠ ಬಿದ್ದು ಕಮೆಂಟ್ ಮಾಡಬೇಕು ಅನ್ನೋ ರೀತಿ ಒಂದು ಪೋಸ್ಟ್ ಮಾಡೋದಿದೆಯಲ್ಲ, ತುಂಬ ತಪ್ಪಿದೆ. I request all the media digital platforms to delete my content if you are if you have done a wrong narrative. Thank you.